ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಒಂದು ಶಾಲಾ ಕಾಲೇಜುಗಳಿಗೆ 18 ದಿನ ರಜೆ ಕೊಡ್ತಿದ್ದಾರೆ. ಈಗ ಕರ್ನಾಟಕ ಶಿಕ್ಷಣ ಇಲಾಖೆಯಿಂದ ಅಧಿಸೂಚನೆ ಕೂಡ ಪ್ರಕಟ ಮಾಡಿದ್ದಾರೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಎತ್ತರ ಸಲುವಾಗಿ ರಜೆ ಕೊಡ್ತಿದ್ದಾರೆ, ಏನು ಮುಖ್ಯ ಕಾರಣ, 15 ದಿನ ಕೊಡೋ ಬದಲಿಗೆ ಈ ವರ್ಷ 18 ದಿನ ಮಾಡಿದ್ದಾರೆ. ಅದು ಹೋದ ವರ್ಷ ಕೂಡ ರಜೆ ಇತ್ತು, ಈ ವರ್ಷ ಕೂಡ ರಜೆ ಕೊಡ್ತಿದ್ದಾರೆ. ಕಾರಣ ಏನು, ಸಿಎಂ ಸಿದ್ದರಾಮಯ್ಯವ್ರು ಏನು ತಿಳಿಸ್ಕೊಟ್ಟಿದ್ದಾರೆ, ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ದಿನ ರಜೆ ಇರತ್ತೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಆಗಲೇ ತಿಳಿಸ್ಕೊಟ್ಟಿರುವಂತೆ ಇದೇ ತಿಂಗಳು ಸೆಪ್ಟೆಂಬರ್ ತಿಂಗಳಿಂದಾನೇ ಈ ಒಂದು ರಜೆಗಳು ಸ್ಟಾರ್ಟ್ ಆಗತ್ತೆ ಮತ್ತು ಮುಗಿಯೋದು ಯಾವಾಗ ಅದನ್ನೇ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಿಮ್ಗೆ ಗೊತ್ತು ಆಗಿರುವಂತೆ ಕರ್ನಾಟಕ ರಾಜ್ಯದಲ್ಲಿ ದಸರಾ ಹಬ್ಬ ಬರ್ತಾ ಇದೆ. ಈ ಒಂದು ದಸರಾ ಹಬ್ಬದ ನಿಮಿತ್ತವಾಗಿ ಎಲ್ಲ ಒಂದು ಶಾಲಾ ಕಾಲೇಜುಗಳಿಗೆ 15 ದಿನ ಹೋದ ವರ್ಷ ಕೊಡ್ತಾ ಇದ್ರು, ಬಟ್ ಈ ವರ್ಷದಲ್ಲಿ 18 ದಿನ ಮಾಡಿದ್ದಾರೆ. ಅಂದ್ರೆ ಈಗ ಬಂದಿರುವಂತ ಮಾಹಿತಿ ಪ್ರಕಾರ, ಅಧಿಸೂಚನೆ ಪ್ರಕಾರ ಸಾಮಾನ್ಯವಾಗಿ ದಸರಾ ಹಬ್ಬದ ವೇಳೆಗಳಲ್ಲಿ 15 ದಿನ ಶಾಲಾ ಕಾಲೇಜುಗಳಿಗೆ ರಜೆ ಕೊಡ್ತಾ ಇತ್ತು. ಒಂದು ತಿಂಗಳ ಕಾಲ ರಜೆಗಳನ್ನ ನೀಡಲಾಗ್ತಾ ಇತ್ತು. ಅದರಂತೆ ಈ ಬಾರಿ 18 ದಿನ ಕಾಲ ದಸರಾ ಹಬ್ಬದ ನಿಮಿತ್ತವಾಗಿ ರಜೆ ಘೋಷಣೆ ಮಾಡಿದ್ದಾರೆ. ಈ ರಜೆ ಮಧ್ಯಂತರ ಪರೀಕ್ಷೆಗಳು ಮುಗಿದ ಬಳಿಕ ವಿದ್ಯಾರ್ಥಿಗಳಿಗೆ ಅಧಿಕೃತವಾಗಿ ನಿಮ್ಮ ಒಂದು ರಿಸಲ್ಟ್ಗಳು, ನಿಮ್ಮ ಒಂದು ವೇಳಾಪಟ್ಟಿಗಳು ಪ್ರಕಟ ಮಾಡಲಾಗುತ್ತದೆ. ಇನ್ನು ಈ ರಜೆಗಳಲ್ಲಿ ಪೋಷಕರು ತಮ್ಮ ಮಕ್ಕಳ ಸಹಿತ ಕುಟುಂಬದ ಜೊತೆಗೆ ಪ್ರವಾಸ ಮಾಡಲು ಉತ್ತಮ ಸಮಯವಾಗಿದೆ. ಈಗಾಗಲೇ ಬಹುತೇಕ ಮಂದಿ ಮಕ್ಕಳ ಮಧ್ಯಂತರ ಪರೀಕ್ಷೆಗಳು ಮುಗಿಯುವುದಾಗಿ ಕಾದು ಕುಳಿತಿದ್ದಾರೆ. ಅಂದ್ರೆ ಈಗ ದಸರಾ ಬಂತಲ್ಲ, ಅದೇ ಸಮಯದಲ್ಲಿ ಮಕ್ಕಳು ಎಲ್ಲ ಯಾವಾಗ ಶಾಲಾ ಕಾಲೇಜುಗಳು ರಜೆ ಆಗತ್ತೆ ಅಂತ ಹೇಳಿ ಕಾಯ್ಕೊಂಡು ಕೂತಿರ್ತಾರೆ. ಈ ಒಂದು ರಜೆ ಆದ್ಮೇಲೆ ನೀವು ಎಲ್ಲಿ ಬೇಕಾದ್ರೂ ಪ್ರವಾಸಕ್ಕೆ ಹೋಗಬಹುದು. ಈಗ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಎಲ್ಲಿ ತನಕ ರಜೆ ಇರತ್ತಂತ ಅದ್ರ ಬಗ್ಗೆ ಸ್ವಲ್ಪ ನೋಡಿ. ಈ ವರ್ಷದಲ್ಲಿ ಅಂದ್ರೆ 2025ರಲ್ಲಿ ಈ ಒಂದು ದಸರಾ ಮಹೋತ್ಸವ ನಿಮಿತ್ತವಾಗಿ ಸಿಎಂ ಸಿದ್ದರಾಮಯ್ಯವರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಹೇಳಿರುವಂತ ಮಾಹಿತಿ ಪ್ರಕಾರ 11 ದಿನಗಳ ಕಾಲ ದಸರಾ ನಡೆಯಲಿದೆ. ಸೆಪ್ಟೆಂಬರ್ 22ನೇ ತಾರೀಕಿದಂದು ಆರಂಭಗೊಳ್ಳಲಿದ್ದು, ಅಕ್ಟೋಬರ್ 2ನೇ ತಾರೀಕಿದಂದು ವಿಜಯ ನವಮಿಯೊಂದಿಗೆ ಮುಕ್ತಾಯ ಆಗಲಿದೆ ಅಂತ ಸಿಎಂ ಸಿದ್ದರಾಮಯ್ಯ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಇವ್ರ ಪ್ರಕಾರ, ಅಂದ್ರೆ ಸಿಎಂ ಸಿದ್ದರಾಮಯ್ಯ ಪ್ರಕಾರ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 2ನೇ ತಾರೀಕು ತನಕ ಎಲ್ಲ ಒಂದು ಶಾಲಾ ಕಾಲೇಜುಗಳಿಗೆ ರಜೆ ಕೊಡ್ಬೋದಂತ ಕೊಟ್ಟೆ ಕೊಡ್ತಾರಂತೇಳಿ ಮಾಹಿತಿ ಬಂದಿರತ್ತೆ. ಈಗ ನಿಮ್ಮ ಒಂದೆಲ್ಲ ಶಾಲಾ ಕಾಲೇಜಿನಲ್ಲಿ ತಿಳಿಸ್ತಾರೆ ಈ ರೀತಿಯ ರಜೆ ಇದೆ ಅಂತೇಳಿ. ಅದರ ಜೊತೆಯಲ್ಲೇ ಒಟ್ಟಿನಲ್ಲಿ 2025-26ನೇ ಸಾಲಿನಲ್ಲಿ ಶೈಕ್ಷಣಿಕ ವರ್ಷದಲ್ಲಿ ಒಟ್ಟು 123 ದಿನಗಳು ರಜೆ ಇವೆ. ಉಳಿದಂಥ 242 ದಿನ ಶಾಲೆಗಳು ತೆರೆಯಲಿದೆ. ಅಂದ್ರೆ ಸ್ಟಾರ್ಟ್ ಇರತ್ತೆ. ಪರೀಕ್ಷೆಗಳು, ಮೌಲ್ಯಮಾಪನ ಹಾಗೂ ಕಾರ್ಯಕ್ಕಾಗಿ 26 ದಿನ, ಪಠ್ಯೇತರ ಚಟುವಟಿಕೆ ಮತ್ತು ಪಠ್ಯ ಚಟುವಟಿಕೆ ಸ್ಪರ್ಧೆಗಳು ನಿರ್ವಹಣಾ ಕಾರ್ಯಗಳಿಗಾಗಿ 22 ದಿನ, ಮೌಲ್ಯಮಾಪನ ಮತ್ತು ಫಲಿತಾಂಶ ವಿಶ್ಲೇಷಣೆ ಕಾರ್ಯಕ್ಕಾಗಿ 10 ದಿನ, ಶಾಲಾ ಸ್ಥಳೀಯ ರಜೆಗಳಿಗೆ 4 ದಿನ, ಬೋಧನಾ ಕಲಿಕೆ ಪ್ರಕ್ರಿಯೆಗೆ ಉಳಿಯುವ ಕರ್ತವ್ಯಕ್ಕೆ 178 ದಿನ ಈ ಒಂದು ಮೀಸಲಿಟ್ಟಿದ್ದಾರೆ. ಈಗ ನೋಡಿ, ಯಾವುದೇ ಒಂದು ಉದಾಹರಣೆ ತಗೊಂಡ್ರೆ ಈಗ ಇವರು ಬಂದಿರುವಂಥ ಮಾಹಿತಿ ಪ್ರಕಾರ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 2ನೇ ತಾರೀಕು ತನಕ ಈ ಎಲ್ಲ ಡಿಸೈಡ್ ಮಾಡಿರ್ತಾರೆ ಅವರು. ಇಷ್ಟೇ ಒಂದು ಬೋಧನಾ ಮಾಡಬೇಕು, ಈ ರೀತಿಯಾಗಿ ಮೌಲ್ಯಮಾಪನಕ್ಕೆ ಇಷ್ಟು ಟೈಮ, ಸ್ಪರ್ಧೆಗಳಿಗೆ ಇಷ್ಟು ಟೈಮ, ಕ್ರೀಡಾಕೂಟಕ್ಕೆ ಇಷ್ಟು ಟೈಮ, ಮನೋರಂಜನೆಗೆ ಇಷ್ಟು ಟೈಮ್ ಅಂತೇಳಿ ಸರ್ಕಾರದಿಂದ ಸಿಎಂ ಸಿದ್ದರಾಮಯ್ಯನವರಾಗ್ಬೋದು ಅಥವಾ ಕರ್ನಾಟಕ ಶಿಕ್ಷಣ ಇಲಾಖೆ ಸಚಿವರು ಎಲ್ಲ ಒಂದು ಡಿಸೈಡ್ ಮಾಡಿರ್ತಾರೆ. ಎಲ್ಲ ಸೇರಿಸ್ಕೊಂಡು ಮೀಟಿಂಗ್ ಮಾಡಿ ಸಭೆಯನ್ನ ಮಾಡಿ ಮಕ್ಕಳಿಗೆ ಇಷ್ಟಿಷ್ಟು ಬೋಧನೆ ಮಾಡಬೇಕು, ಒಂದು ತಿಂಗಳಿನಲ್ಲಿ ಇಷ್ಟೇ ಪಠ್ಯಕ್ರಮ ಮುಗಿಯಬೇಕು, ಅದ ನಂತರ ಎರಡನೇ ತಿಂಗಳಿನಲ್ಲಿ ಪರೀಕ್ಷೆ ಇರಬೇಕು, ಮೂರನೇ ತಿಂಗಳಿನಲ್ಲಿ ರಿಸಲ್ಟನ್ನು ಪ್ರಕಟ ಮಾಡಬೇಕು. ಈ ರೀತಿಯಾಗಿ ಅವರೊಂದು ಪಠ್ಯಕ್ರಮನ ತಯಾರು ಮಾಡಿರ್ತಾರೆ. ಅದರ ವೈಸನೇ ಈಗ ರಜೆ ಕೊಡ್ತಿದ್ದಾರೆ. ನೋಡಿ, ರಜೆ ಕೊಡ್ತಿದ್ದಾರೆ ಅಂದಮೇಲೆ ಶಾಲೆ ಅಂತೂ ಹಾಳಾಗಲ್ಲ, ಅವರೊಂದು ಡಿಸೈಡ್ ಮಾಡಿ ರಜೆ ಕೊಡ್ತಿರ್ತಾರೆ. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ದಸರಾ ಹಬ್ಬದ ನಿಮಿತ್ತವಾಗಿ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 2ನೇ ತಾರೀಕು ತನಕ ಕೊಟ್ಟಿದ್ದಾರೆ. ಬಟ್ ನೋಡ್ಬೇಕೀಗ, ಈಗ 18 ದಿನ ಕೊಟ್ಟಿರುವಂಥದ್ದು. ಇದ್ರ ಬಗ್ಗೆ ಮಾಹಿತಿ ಈಗ ಬರುವಂಥ 15 ದಿನ, ಒಂದೊಂದು ತಿಂಗ್ಳುಗಟ್ಟಲೆ ಹೋದ ವರ್ಷ ಕೊಡ್ತಾ ಇದ್ರು, ಆಚೆ ವರ್ಷ ಎರಡೆರಡು ತಿಂಗ್ಳುಗಟ್ಟಲೆ ಕೊಡ್ತಾ ಇದ್ರು ಅನ್ಸುತ್ತೆ, ಏನು ಹೇಳೋಕ್ಕಾಗಲ್ಲ. ಈ ವರ್ಷ ಅಂತ ಇಟ್ಟು ತಿಳಿಸ್ಕೊಟ್ಟಿದ್ದಾರೆ ಅವರು. ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬತ್ತಪ್ಪ ಅಂದ್ರೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಇನ್ನೊಂದು, ಕೆಲವು ಕಡೆ ಜಿಲ್ಲೆಯಲ್ಲಿ ಹೇಗಿದೆ ಅಂದರೆ ಈಗ ಹವಾಮಾನ ನಿಮಿತ್ತವಾಗಿ ಶಾಲಾ ಕಾಲೇಜಿಗೆ ರಜೆ ಕೊಡ್ತಿದ್ದಾರೆ, ಅಂದರೆ ಮಳೆ ಬರೋದಾಗಿ ಇದು ಒಂದು ಕಡೆ ಆಯಿತು. ಇನ್ನು ಗಣೇಶ ಚತುರ್ಥಿ ಇದ್ರ ಸಲುವಾಗಿ ಒಂದು ದಿನ ಎರಡು ದಿನ ರಜೆ ಕೊಡ್ತಾರೆ. ಗಣೇಶ ಚತುರ್ಥಿ ಇದ್ದ ದಿನ ಮತ್ತು ಕೊನೆಯ ದಿನ ಈ ರೀತಿಯಾಗಿ ಕೊಡ್ತಾರೆ. ಅದ ನಂತರ ನಡು ಆ ಹಬ್ಬ ಈ ಹಬ್ಬ ಬರತ್ತೆ, ಅದಕ್ಕೂ ರಜೆ ಕೊಡ್ತಾರೆ. ಮಳೆಯಿಂದಾಗಿ ಕೆಲವು ಕಡೆ ರಜೆ ಕೊಡ್ಬೋದು. ಮತ್ತು ಒಂದೊಂದು ಸರಿ ಹೇಗೆ ಮಾಡ್ತಾರೆ ಅಂದ್ರೆ ಮಳೆಯಿಂದ ರಜೆ ಕೊಟ್ಟರೆ ರವಿವಾರ ದಿನನೂ ಶಾಲೆ ಸ್ಟಾರ್ಟ್ ಇರ್ತಾರೆ, ಯಾಕಂದ್ರೆ ಟೈಮ್ ಉಳಿಬೇಕಲ್ಲ, ಅದೇ ಒಂದು ಕಾರಣಕ್ಕಾಗಿ. ಈಗ ಉದಾಹರಣೆಗೆ ಮಂಗಳವಾರ ದಿನ ರಜೆ ಕೊಟ್ಟರೆ ಅದು ಬರುವಂಥ ರವಿವಾರ ದಿನ ನಮಗೆ ರಜೆ ಇರಲ್ಲ, ಯಾಕಂದ್ರೆ ಈಗ ಪಠ್ಯ ಉಳಿದಿರತ್ತೆ, ಆ ಒಂದು ಪುಸ್ತಕ ಎಲ್ಲ ಮುಗಿಬೇಕಲ್ಲ, ನಿಮ್ಮೆಲ್ಲ ಪಾಠಗಳು ಮುಗಿಬೇಕು, ಅದ ನಂತರ ನಿಮ್ಮ ಒಂದು ಫ್ರೇಮ್ ಎಲ್ಲ ಏನಿರ್ತಾವಲ್ಲ ಪ್ರತಿಯೊಂದು ಮುಗಿಬೇಕು. ಅದೇ ಒಂದು ಕಾರಣಕ್ಕಾಗಿ ಶನಿವಾರ ದಿನನೂ ಫುಲ್ ಟೈಮ್ ಮಾಡ್ತಾರೆ, ರವಿವಾರ ದಿನನೂ ಫುಲ್ ಟೈಮ್ ಆಗತ್ತೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಈ ರೀತಿಯಾಗಿ ಶಾಲಾ ಕಾಲೇಜು ರಜೆ ಇದ್ರೂ ಕೂಡ ನಿಮಗೆ ಪ್ರತಿಯೊಂದು ಬೋಧನೆ ಮಾಡುವಂತ ಸರ್ಕಾರದಿಂದ ಮೀಟಿಂಗ್ ಕೂಡ ಮಾಡಿ ನಡೆಸಿರ್ತಾರೆ. ಅದರ್ವೈಸನೇ ನಿಮಗೆಲ್ಲ ರಜೆಗಳು ಅದ ನಂತರ ಎಕ್ಸಾಮ್ಗಳು ನಡೆಸ್ತಾ ಇರ್ತಾರೆ. ಇದು ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಒಟ್ಟಾರೆ ಈಗ ಬರುವಂಥ ತಿಂಗಳಲ್ಲಿ 18 ದಿನ ರಜೆ ಇರತ್ತೆ ದಸರಾ ನಿಮಿತ್ತವಾಗಿ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಪ್ಪ ಅಂದ್ರೆ comment ಮಾಡಿ, ಅಥವಾ ಇದಕ್ಕಿಂತ ಏನಾದರೂ personal ಡೌಟ್ ಇತ್ತಪ್ಪ ಅಂದ್ರೆ ಕೇಳ್ಬೋದು ಅನಿಸ್ತಂದ್ರೆ.